ಎಲ್ಲ ಜನರೇ, ನಾನು ಒಳ್ಳೆ ಸಂದೇಶ ತಾನೇ ಕೊಟ್ಟಿರೋದು. ಡ್ರೈವರ್ ಬಗ್ಗೆ ನಾನು ಅದು ಒಳ್ಳೆ ಸಂದೇಶ ಅಲ್ವಾ? ಟ್ರಾನ್ಸ್ಜೆಂಡರ್ ಬಗ್ಗೆ ಹೇಳಿದ್ದು ಅದು ಒಳ್ಳೆ ಸಂದೇಶ ಅಲ್ವಾ? ಮತ್ತೆ ಲೈಫಲ್ಲಿ ನಾವು ಹೇಗೆ ಇರಬೇಕು ಅಂತ ಹೇಳಿದ್ದು ಅದೊಂದು ಒಂದು ಮ್, ಒಂದು ಮೋಟಿವ್ ಆಗಿ ಹೇಳಿದ್ದು ಅದೊಂದು ಸಂದೇಶ ಅಲ್ವಾ? ಹಾ, ಒಳ್ಳೆ ಒಳ್ಳೆ ಸಂದೇಶ ತಾನೇ ಕೊಡ್ತಾ ಇರೋದು. ಬೇರೆಯವ್ರ ತರ ಏನಾದ್ರು ಬಿಟ್ಟಿ ಸೋಕಿ ಮಾಡ್ತಾ ಇದೀನಾ? ಹಣನ ನೀರ್ ಸುರಿಯೋ ತರ ಸುರಿತಾ ಇದೀನಾ? ದುಡ್ಡನ್ನ ನಾನು ನೀರ್ ಸುರಿಯೋ ತರ ಸುರಿತಾ ಇದೀನಾ? ಯಾವ ಪಬ್ಬು ಗಿಬ್ಬುಗೆಲ್ಲ ಸುತ್ತಾಡ್ತಾ ಇದೀನಾ? ಆ
ಯಾಕೆ ಜನರೇ, ನಾನು ಒಳ್ಳೆಯ ಸಂದೇಶವನ್ನೇ ಕೊಟ್ಟಿದ್ದು ಅಲ್ವಾ? ನಾನೇನ್ ಮಾಡ್ದೆ? ಒಳ್ಳೆಯ ಮಾತುಗಳನ್ನ ಆಡೋದು ತಪ್ಪ? ಡ್ರೈವರ್ ಬಗ್ಗೆ ಒಳ್ಳೆಯ ಸಂದೇಶವನ್ನ ಕೊಟ್ಟಿದ್ದು ಅಲ್ವಾ? ನಾನೇನು ಬಿಟ್ಟಿ ಶೋಕಿ ಮಾಡ್ತಾ ಇದ್ದೀನಾ? ಹಣವನ್ನ ನೀರು ತರ ಸುರಿತಾ ಇದ್ದೇನಾ? ನನ್ನ ಹತ್ರ ದುಡ್ಡಿಲ್ಲ, ಇರೋದ್ರಲ್ಲೇ ಸುಖವಾಗಿದ್ದೇನೆ. ನಾನೇನು ತಪ್ಪು ಮಾಡಿದ್ದೇನೆ? ಜನ ಏನ್ ಮಾಡಿದ್ರು ಮಾತನಾಡ್ತಾರೆ, ಹೇಗಿದ್ರೂ ಕಮೆಂಟ್ ಮಾಡ್ತಾರೆ. ನಿಜ, ಈ ಹೆಣ್ಣು ಮಗು ಹೇಳಿದ್ದು ನೂರಕ್ಕೆ ನೂರು ನಿಜ.
ಇಷ್ಟ ಬಂದಂಗೆ ಇರಬಾರ್ದು ಅಂತ ಯಾರು ಹೇಳಿದ್ದು? ಯಾಕೆ ರೂಲ್ಸ್ ಹಾಕಕ್ ಬರ್ತೀರಾ? ಆ? ನಮ್ ನಮ್ ಲೈಫ್ ನಮ್ ಇಷ್ಟ ಅಲ್ವಾ? ನಮ್ ಜೀವನ ಅಲ್ವಾ?
ತಾನಾಯ್ತು ತನ್ನ ಜೀವನ ಆಯ್ತು ಅಂತ ಒಂದಿಷ್ಟು ಒಳ್ಳೆಯ ಮಾತುಗಳನ್ನ ಆಡ್ತಾ ರೀಲ್ಸ್ ಮಾಡೋ ಈಕೆ ಹೆಸರು ಕೀರ್ತಿ ಅಲಿಯಾಸ್ ಕಿಪಿ. ತನ್ನದೇ ಆದ ರೀತಿಯಲ್ಲಿ ರೀಲ್ಸ್ ಮಾಡ್ತಾ ಅನಿಸಿದ್ದನ್ನ ಹೇಳೋ ಈ ಮುಗ್ಧೆ ಒಂದಿಷ್ಟು ಜನರ ಮನಸ್ಸು ಗೆದ್ದಿದ್ದಾಳೆ.
ನಮ್ ಜೀವನ ನೋಡ್ಕೋಬಾರ್ದಾ ನಾವು? ಇಷ್ಟ ಬಂದಂಗ ನಾವ್ ಇರಬಾರ್ದಾ? ನಮ್ ಲೈಫ್ ಅಲ್ವಾ? ನಾವ್ ಸತ್ತಾಗ ಏನ್ ತಗೊಂಡ್ ಹೋಗ್ತೀವಿ?
ಆದ್ರೆ ನಮ್ಮ ಕೆಲ ಜನಗಳು ಇದ್ದಾರೆ ನೋಡಿ, ಇವಳ ಕಾಲೆಳೆಯುವ ಕೆಲಸವನ್ನ ಮಾಡುತ್ತಾ ಇವಳು ಮಾಡುವ ರೀಲ್ಸ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಇದರಿಂದ ಈ ಕೀರ್ತಿ ಆಕ್ರೋಶಗೊಂಡಿದ್ದಾಳೆ. ನಾನೇನು ತಪ್ಪು ಮಾಡಿದ್ದೇನೆ ಹೇಳಿ ಎಂದು ಪ್ರಶ್ನೆ ಮಾಡಿದ್ದಾಳೆ. ಬಡತನದಲ್ಲಿರೋ ಈ ಹುಡುಗಿ ಹಾಡುಗಳಿಗೆ ರೀಲ್ಸ್ ಮಾಡ್ತಾ ಜನರೇ ಅಂತ ಡೈಲಾಗ್ ಹೇಳ್ತಾ ಒಂದಿಷ್ಟು ಮೋಟಿವೇಶನ್ ಸ್ಪೀಚ್ ಅನ್ನ ಕೊಡ್ತಾಳೆ.
ಹಲೋ ಜನರೇ, ನಾ
ಫೋನ್ ನಂಬರ್ ಇದ್ರೆ ಕೊಡು.
ಅಷ್ಟೇ ತಾನೆ, ಕೊಡಲ್ಲ.
ಒಂದು ವೇಳೆ ಈಕೆಗಿಂತ ಚೆನ್ನಾಗಿರೋ ಹುಡುಗಿ ಹೀಗೆ ರೀಲ್ಸ್ ಮಾಡಿದ್ರೆ ಕೆಲವರು ಜೊಲ್ಲು ಸುರಿಸ್ತಾ ಸೂಪರ್ ಡೂಪರ್ ಹಾಗೆ ಹೀಗೆ ಅಂತ ಕಮೆಂಟ್ ಹಾಕ್ತಿದ್ರು. ದೇವರು ಕೊಟ್ಟ ರೂಪದಲ್ಲಿ ತನ್ನ ಪಾಡಿಗೆ ರೀಲ್ಸ್ ಮಾಡೋ ಬಡ ಹುಡುಗಿ ಮೇಲೆ ಕೆಲವರು ಬೇಕಾಬಿಟ್ಟಿಯಾಗಿ ಅಸಹ್ಯವಾಗಿ ಕಮೆಂಟ್ ಹಾಕ್ತಿದ್ದಾರೆ.
ಹಿಂಗೆ ಇರೋದು ನಮ್ಮ ಮನೆ ನೋಡಿ, ಇದೇ ನಮ್ಮ ಮನೆ ಹಿಂಗೆ ಇರೋ.
ಅಮ್ಮನ ಜೊತೆ ಓಡಾಡುತ್ತಾ ಅಮ್ಮನ ಜೊತೆ ರೀಲ್ಸ್ ಮಾಡ್ತಾ ಯಾಕೆ ಜನರೇ ಅಂತ ಡೈಲಾಗ್ ಹೊಡೆಯೋ ಈಕೆ ತನ್ನ ವಿರುದ್ಧ ಕಮೆಂಟ್ ಮಾಡುವುದರಿಂದ ಇರಿಸುಮುರಿಸು ಉಂಟಾಗಿದೆಯಂತೆ.
ನಮ್ಮನ್ನ ಕೆಟ್ಟವರು ಅನ್ನೋರಿಗೆ ಒಂದೇ ಒಂದು ಪ್ರಶ್ನೆ, ನೀವೇನ್ ಸಾಚಾಗಳ?
ರೀಲ್ಸ್ ನೋಡೋದು ನಿಮ್ಮ ಕೈಯಲ್ಲಿ ಇರುತ್ತೆ, ಇಷ್ಟ ಇದ್ರೆ ನೋಡಿ, ಇಲ್ಲ ಅಂದ್ರೆ ಮುಂದಕ್ಕೆ ಹೋಗಿ. ಅದನ್ನ ಬಿಟ್ಟು ಆಕೆಯ ಸೌಂದರ್ಯದ ಬಗ್ಗೆ ಬೇಕಾಬಿಟ್ಟಿ ತಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇಲ್ಲದಂತೆ ಕಮೆಂಟ್ ಮಾಡುವುದು ಎಷ್ಟು ಸರಿ ಅನ್ನೋದು ಇನ್ನು ಕೆಲವರ ಪ್ರಶ್ನೆ.
ಮಾಡುತ್ತಾಳೆ ನನ್ ಕನಕ ಬೊಂಬೆ ಹಂಗವಳೆ ಬೊಂಬಾಟಾಗವಳೆ ಬೆಳ್ದಿಂಗಳು.
ನಿಮ್ಗೆ ಐಫೋನ್ ರಾಣಿ ಸೋನು ಗೌಡ ಗೊತ್ತಲ್ವಾ? ಅವಳ ಬಗ್ಗೆ ಗೊತ್ತಿಲ್ಲದೆ ಏನ್ ಹೇಳಿ? ರೀಲ್ಸ್ಗಿಂತ ಐಫೋನ್ ವಿಡಿಯೋ ಮೂಲಕ ಸಖತ್ ಸದ್ದು ಮಾಡಿದವಳಾಕೆ. ಇವಳು ರಾತ್ರೋರಾತ್ರಿ ಹಸಿ ಬಿಸಿ ವಿಡಿಯೋ ಮೂಲಕ ಸದ್ದು ಮಾಡಿ ಈ ಬಿಕಿನಿ ಹಾಕಿ ಮಿಂಚಿದ ಈ ಸೋನು ಗೌಡ ಈ ಅಮಾಯಕಿ ಕೀರ್ತಿಗೆ ಹೇಗೆಲ್ಲ ಟಾಂಗ್ ಕೊಟ್ಟಿದ್ದಾಳೆ ನೋಡಿ.
ಯಾಕೆ ಜನ
ಅಯ್ಯಯ್ಯಯ್ಯಯ್ಯ.
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ನನ್ನ ಕಾಡ್ಬೇಡ ಆಯ್ತಾ?
ಅಬ್ಬಬ್ಬಾ, ತಾನೇನು ದೊಡ್ಡ ಸಾಧನೆ ಮಾಡಿದ್ದೇನೆ, ನಾನು ದೊಡ್ಡ ನಾನೇ ದೊಡ್ಡ ಹೀರೋಯಿನ್ ಅನ್ನೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾ ಐಫೋನ್ ಸೋನು ಮತ್ತು ಆಕೆಯ ಫ್ರೆಂಡ್ಸ್ ನೋಡಿ ಕೀರ್ತಿ ಅಲಿಯಾಸ್ ಕಿಪಿಗೆ ಹೇಗೆಲ್ಲ ಹೇಳ್ತಿದ್ದಾರೆ. ಕೀರ್ತಿಯ ಡೈಲಾಗ್ ಹೇಳ್ತಾ ಅಸಹ್ಯವಾಗಿ ನಗುತ್ತಾ ಸೋನು ಮಾಡ್ತಾ ಇರೋದನ್ನ ನೋಡಿದ್ರೆ ಕ್ಯಾಕರಿಸಿ ಉಗಿಬೇಕು ಅನ್ಸುತ್ತೆ. ಇವಳು ಒಂದು ಹೆಣ್ಣಾಗಿ ತಾನು ಬೆಳ್ಳಗೆ ತೆಳ್ಳಗೆ ಇದೀನಿ ಅನ್ನೋ ಅಹಂಕಾರದಲ್ಲಿ ಕೀರ್ತಿ ಬಗ್ಗೆ ತಮಾಷೆ ಮಾಡೋದು ಎಷ್ಟು ಸರಿ ಹೇಳಿ?
ಯಾಕೆ ಜನರೇ ಜನರೇ ಏನ್ ಗೊತ್ತಾ, ಡ್ರೈವರ್ನ ಡ್ರೈವರ್ ಮಾಡೋದು ಒಳ್ಳೆ ಕೆಲಸ ಜನರೇ. ನೀವು ರೀಲ್ಸ್ ಮಾಡೋರ್ನ ಯಾಕೆ ತಪ್ಪು ಅಂತೀರಾ ಜನರೇ?
ನನ್ನ ಹೆಸರು ಕಪಿ ಎಲ್ಲ ಜನರೇ, ಕಿಪ್ಪಿ. ಯಾಕೆ ನನ್ನ ಅಪಾರ್ಥ ಮಾಡ್ಕೊತೀರ?
ಎಲ್ಲ ಜನರೇ, ನಾನು ಒಳ್ಳೆ ಸಂದೇಶ ತಾನೇ ಕೊಟ್ಟಿರೋದು. ಡ್ರೈವರ್ ಬಗ್ಗೆ ನಾನು ಅದು ಒಳ್ಳೆ ಸಂದೇಶ ಅಲ್ವಾ? ಟ್ರಾನ್ಸ್ಜೆಂಡರ್ ಬಗ್ಗೆ ಹೇಳಿದ್ದು ಅದು ಒಳ್ಳೆ ಸಂದೇಶ ಅಲ್ವಾ? ಮತ್ತೆ ಲೈಫಲ್ಲಿ ನಾವು ಹೇಗೆ ಇರಬೇಕು ಅಂತ ಹೇಳಿದ್ದು ಅದೊಂದು ಒಂದು ಮ್, ಒಂದು ಮೋಟಿವ್ ಆಗಿ ಹೇಳಿದ್ದು ಅದೊಂದು ಸಂದೇಶ ಅಲ್ವಾ?
ಈ ಸೋನು ಗೌಡಳನ್ನ ನೋಡಿದ್ರೆ ಒಂದಂತೂ ಅರ್ಥ ಆಗುತ್ತೆ, ತನ್ನ ತಟ್ಟೆಯಲ್ಲಿ ಹೆಗಣ ಬಿದ್ರೂ ಬೇರೆಯವರ ತಟ್ಟೆಯಲ್ಲಿ ಇರುವೆ ಹುಡುಕೋಕೆ ಹೋಗ್ತಾರೆ ಅನ್ನೋದನ್ನ. ಈ ಸ್ಟೋರಿಯ ಸಾರಾಂಶ ಏನಂದ್ರೆ, ಅಂದ ಚಂದಕ್ಕೆ ಬೆಲೆ ಕೊಡೋದಕ್ಕಿಂತ ಒಳ್ಳೆಯ ಮನಸ್ಸಿಗೆ ಬೆಲೆ ಕೊಡಿ. ಆಕೆ ಅದೇನೋ ತನ್ನ ಖುಷಿಗೋಸ್ಕರ ರೀಲ್ಸ್ ಮಾಡ್ತಾ ಯಾರಿಗೂ ಕೆಟ್ಟದನ್ನ ಬಯಸದೆ ರೀಲ್ಸ್ ಪೋಸ್ಟ್ ಮಾಡ್ತಿದ್ದಾಳೆ.
ಕೋಪ ಬರಲ್ಲ.
ಅದೇನೇ ಆಗ್ಲಿ, ಕೀರ್ತಿ ಅಲಿಯಾಸ್ ಕಿಪಿಗೆ ಒಳ್ಳೆಯದಾಗ್ಲಿ. ನಿನ್ನ ಈ ಬಡತನ ರೀಲ್ಸ್ ಮೂಲಕವೇ ನಿರ್ಮೂಲನೆ ಆಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ? ಅಯ್ಯಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಹ್ಮ್, ಇಷ್ಟ ಇಲ್ಲ.